ಒಂದು ಅವರ ಅವಲಂಬಿತರಿಗೆ ಯಾವುದೇ ರೀತಿಯ ಏನು ಅಡ್ಡಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಆತಂಕಗಳೆಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ಕೆಲವೊಂದು ಲಿಸ್ಟ್ಗಳೆಲ್ಲ ನೋಡ್ತಾ ಇದ್ದೀವಿ, ನೇರವಾಗಿ ಅಂದ್ರೆ ಸುಮ್ಮನೆ ಕೆಲವು
ಯಾವ್ದು ಸರ್
ಅಲ್ಲ.
ಆಯ್ತು, ಆ ಕಡೆ ಹೊಡಿಯಲ್ಲ ಬಿಡಿ. ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ನೀವು ರೆಕಾರ್ಡ್ಸ್.
ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ಈಗ ಈಗಾಗಲೇ ಸರ್ಕಾರ ಈ ರೈತರ ಸಮಸ್ಯೆಗಳನ್ನು ಗಮನದಲ್ಲಿಟ್ಕೊಂಡು ಮಾನ್ಯ ನಮ್ಮ ಉಸ್ತುವಾರಿ ಸಚಿವರಾಗಿರುವಂಥ ಮಾನ್ಯ ಜಾರ್ಜ್ ಸಾಹೇಬರು ಇದನ್ನು ಸ್ಪಷ್ಟವಾಗಿ ನಮ್ಮ ಅರಣ್ಯ ಸಚಿವರಾಗಿರುವಂಥ ಈಶ್ವರ್ ಖಂಡ್ರೆ ಸಾಹೇಬರಿಗೆ ಮತ್ತು ಎಲ್ಲ ನಮ್ಮ ಶಾಸಕರು ಎಲ್ಲರೂ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಸ್ಪಷ್ಟವಾಗಿ ಅವ್ರು ತಿಳಿಸಿದ್ದಾರೆ, ಯಾವುದೇ ಕಾರಣಕ್ಕೂ ಬದುಕಿಗಾಗಿ ಮಾಡಿರುವಂಥ ಯಾವುದೇ ರೀತಿಯ ರೈತರಿಗೆ ಸಮಸ್ಯೆಗಳಾಗೋದಿಲ್ಲ ಅನ್ನುವಂಥದ್ದನ್ನು ತಿಳಿಸಿದ್ದಾರೆ. ಇದನ್ನು ಅಕಸ್ಮಾತಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ದುರುಪಯೋಗಗಳನ್ನು ಮಾಡ್ಕೊಂಡ್ರೆ ತಪ್ಪಾಗುತ್ತೆ. ಇದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ರೈತರಿಗೆ ಮತ್ತು ಬದುಕಿಗಾಗಿ ಮಾಡಿರುವಂಥ ಯಾವುದೇ ರೀತಿಯ ಕೃಷಿ ಭೂಮಿಯ ತೆರವಿಗೆ ಮುಂದಾಗಬಾರ್ದು ಅನ್ನುವಂಥದ್ದನ್ನು ನಾನು ಈಗಾಗಲೇ ಸರ್ಕಾರ ಚರ್ಚೆ ಮಾಡಿ ತೀರ್ಮಾನಗಳಾದಂಥ ಸಂದರ್ಭದಲ್ಲಿ ಈಗ ಅನೇಕ ಪ್ರ ಜಾಯಿಂಟ್ ಸರ್ವೆಗಳು ನಡೀತಾ ಇದೆ, ಟಾಸ್ಕ್ ಫೋರ್ಸ್ ರಚನೆ ಆಗ್ತಾ ಇದೆ. ಹೀಗೆಲ್ಲ ಇದ್ದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಲ್ಲೂ ರೈತರಿಗೆ ಸ ಅದರೊಳಗೆ ವಿಶೇಷವಾಗಿ ಸಣ್ಣ ರೈತರಿಗೆ ತೊಂದರೆ ಆಗದಿಲ್ದಂಗೆ ಇವತ್ತಿನ ಅಧಿಕಾರಿಗಳು ಮುಂಜ ಮುಂಜಾಗೃತಿಯಾಗಿ ಆದೇಶವನ್ನು ಪಾಲಿಸಬೇಕು ಅನ್ನುವಂಥದ್ದು ಈಗಾಗಲೇ ತಿಳಿಸಿರುವಂಥದ್ದನ್ನು ಪಾಲಿಸಬೇಕಾಗತ್ತೆ. ಯಾವುದೇ ಸಂದರ್ಭದಲ್ಲೂ ಸಾಮಾನ್ಯ ಜನರಿಗೆ ತೊಂದರೆ ಮಾಡಿ ಅಥವಾ ಆತಂಕ ಸೃಷ್ಟಿಯಾಗುವಂಥ ವಾತಾವರಣನ ರೂಪಿಸಬಾರ್ದು. ಯಾಕೆಂದರೆ ಅನೇಕ ಸಂಘಟನೆಗಳು ಈಗಾಗಲೇ ಹೋರಾಟಗಳನ್ನು ರೂಪಿಸಿರುವಂಥ ಸಂದರ್ಭದಲ್ಲಿ ಈ ಹೋರಾಟಗಳಿಗೆ ಪರಿಹಾರಗಳನ್ನು ರೂಪಿಸುವಂಥ, ಈ ಜಿಲ್ಲೆಯ ಸಮಸ್ಯೆಗಳನ್ನು ರೂಪಿಸುವಂಥ ಪ್ರಯತ್ನಗಳಿಗೆ ಆಗಲೇ ಸರ್ಕಾರ ಹೆಜ್ಜೆ ಇಟ್ಟಿದೆ. ಹಾಗಾಗಿ ಯಾವುದೇ ರೀತಿಯ ಗಂಭೀರವಾಗಿರುವಂಥ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ಸರ್ಕಾರದ ಗಮನಕ್ಕೆ ತಂದು ಖಂಡಿತವಾಗ್ಲೂ ಇದಕ್ಕೆ ಸೂಕ್ತ ಪರಿಹಾರ ರೂಪಿಸುವಂಥ ರೀತಿಯಲ್ಲಿ ನಾವು ಯಾವತ್ತೂ ಜವಾಬ್ದಾರಿಯುತವಾಗಿ ಬದ್ಧವಾಗಿರ್ತೇವೆ. ಹಾಗಾಗಿ ಅಧಿಕಾರಿಗಳು ದುರುಪಯೋಗ ಅಧಿಕಾರಗಳ ಅಧಿಕಾರವನ್ನು ದುರುಪಯೋಗ ಮಾಡದೆ ಯಾವುದೇ ಕಾರಣಕ್ಕೂ ಸಾಮಾನ್ಯ ರೈತರಿಗೆ ತೊಂದರೆ ಮಾಡಬಾರ್ದು ಅನ್ನುವಂಥದ್ದನ್ನು ಸ್ಪಷ್ಟತೆ ಇರಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಸರ್, ಈಗ ಮಲೆನಾಡಿನ ಭಾಗದ ಶಾಸಕರು ದೊಡ್ಡ ಬೆಳೆಗಾರರಿಗೆ ಲಾಬಿ ಮಾಡ್ತಿದ್ದಾರೆ ಅಂತ ಹೇಳಿ ಸಂಘಟನೆಗಳ ಆರೋಪ.
ತಪ್ಪು ತಪ್ಪು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಆ ರೀತಿಯ ನಿರ್ದಿಷ್ಟವಾಗಿ ಯಾವುದೇ ರೀತಿಯ ಪ್ರಯತ್ನಗಳಿಲ್ಲ. ಕಾಂಗ್ರೆಸ್ ಪಕ್ಷದ ಬದ್ಧತೆ ಏನಿದೆಯೋ ಯಾವತ್ತಿದ್ರೂ ರೈತರ, ಭೂಮಿ, ಕೂಲಿ ಕಾರ್ಮಿಕರ ಮತ್ತು ಬದುಕಿಗಾಗಿ ಮಾಡಿರುವಂಥ, ಬದುಕಿಗಾಗಿ ಕೃಷಿ ಅವಲಂಬಿತವಾಗಿ ಮಾಡಿರುವಂಥ ರೈತರ ಹಿತರಕ್ಷಣೆ ಕಾಂಗ್ರೆಸ್ ಪಕ್ಷದ ಬದ್ಧತೆ ಇರುತ್ತೆ. ಆ ನಿಟ್ಟಿನಲ್ಲಿ ನಾವು ಯಾವತ್ತೂ ಬದ್ಧವಾಗಿರ್ತೇವೆ. ಹಾಗಾಗಿ ಸ್ಪಷ್ಟತೆ ಇಲ್ಲದಿರುವಂಥ ರೀತಿಯಲ್ಲಿ ನಾವು ಆಪಾದನೆಗಳನ್ನು ಮಾಡುವಂಥದ್ದು ಒಳ್ಳೆಯದಲ್ಲ. ಬಿ ಜೆ ಪಿಯ ಕೆಲವೊಂದು ಪ್ರ ಪ್ರಾಯೋಜಿಕವಾಗಿ ನಿರಂತರವಾಗಿ ಆಪಾದನೆಗಳನ್ನೇ ಮಾಡುವಂಥದ್ದಕ್ಕೆ ಸೀಮಿತವಾಗಿರುವಂಥ ವಿಚಾರಗಳು. ಹಾಗಾಗಿ ಆ ರೀತಿಯ ಯಾವುದೇ ರೀತಿಯ ವಿಚಾರಗಳು ಇಲ್ಲ ಅನ್ನುವಂಥದ್ದನ್ನು ನಾನು ಸ್ಪಷ್ಟಪಡಿಸ್ತೇನೆ.
ನಿಲ್ಸಿ ಸರ್, ಒಂದ್ಸರಿ ನಿಲ್ಸಿ ಸರ್.
ಸರಿ ಸರ್, ಇದೊಂದು ಸತಿ ನಿಲ್ಸಿರಿ ಸರ್. ಆಮೇಲೆ ನಿಮ್ದೇನಿತ್ತು ಅದು ನೀವು ಮಾಡ್ಕೊಳ್ಳಿ ಸರ್. ನಾವೇನು ನಿಮಗೆ ಅದೇನು ದಾಖಲಾತಿ ಹೊಲ್ಸ್ಕೊಟ್ಟಿಲ್ಲ ಅಂದರೆ ನಿಮ್ದೇನಿತ್ತು ನೀವು ಮಾಡ್ಕೊಳ್ಳಿ. ನೀವು ಇದಕ್ಕೊಂಚೂರು ಅವಕಾಶ ಮಾಡ್ಕೊಳ್ಳಿ ಸರ್.
ಸೋಮವಾರದ ಮೇಲೆ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ಸರ್, ಅದೊಂಚೂರು ನಮಗೆ ಅವಕಾಶ ಮಾಡ್ಕೊಡಿ ಸರ್, ಪ್ಲೀಸ್ ಸರ್.
ಹ್ಞೂ ಹ್ಞೂ ಕೋರ್ಟಿಂದ ಎಲ್ಲ ಬಂದಿದೆ ಸರ್. ಇದೆಲ್ಲ ಅನ್ಯಾಯ ಮಾಡಬಾರ್ದು ಸರ್, ಮಾಡ್ಕೊತಾರೆ
ರೀ, ಕೋರ್ಟಿಂದ ಮತ್ತೆ ಅದನ್ನೇ ಕೇಳಕ್ ಬರ್ಬೇಡಿ. ಕೋರ್ಟಿಂದ ಬಂದಿರೋದು ನಿಮ್ ಹಿಂದ್ಗಡೆ ಇರೋ ಜಾಗಕ್ಕೆ ಅಂತ ಹೇಳ್ತಿಲ್ವೇನ್ರಿ ನಾನು?
ಸರ್. ಸರ್ ಆಗಲಿ ಸರ್, ನೋಡೋಣ ಅದು ಏನೇನು ಆಯಿತು ಕತೆ
ಹಾ, ಕೋರ್ಟಿಂದ ಬಂದಿರೋದು ಕೂಡ ಅಲ್ಲಿ ಕ್ಲೋಸ್ ಆಗಿ ಬಂದಿರೋದು, ನಿಮ್ ಪರವಾಗಿ ಬಂದಿರೋದಲ್ಲ ಅದು.
ಸರ್. ಒಂದು ಸತಿ ಇದೊಂದು ನಿಲ್ಲಿಸ್ಕೊಳ್ಳಿ ಸರ್, ನಿಮ್ಮ ದಮ್ಮ ಅಂತ ಸರ್. ಸರಿ ಸರಿ ಬಿಡಿ ಸರ್.
ಸರ್, ಈಶ್ವರ್ ಖಂಡ್ರೆ ಎರಡ್ ಸಾವಿರದ ಹದಿನೈದು ನಂತರ ಒತ್ತುವರಿ ಅಂತ ಹೇಳಿದ್ರಲ್ಲ ಸರ್, ಅದೆಂತ ಸರ್ ರೂಲ್ಸು?
ಅವ್ರು ಯಾವ ಈಗ ಬಂದು ಮಾತಾಡೋದು ಪಾಪ, ಇವ್ರದ್ದೇನು ತಪ್ಪಿಲ್ಲ.
ಅಲ್ಲ, ಇವ್ರು ತಪ್ಪಿಲ್ಲಲ್ಲ, ನಾನು ನಿಮ್ಮನ್ನ ಕೇಳ್ತಿರೋದು ಮಾಹಿತಿ ಕೇಳ್ತಿರೋ ಸರ್. ಹದಿನೈದರ ನಂತರ ಒತ್ತುವರಿ
ಅಯ್ಯೋ ಪರಮಾತ್ಮ
ಅದು ಹೋಮ್ ಸ್ಟೇ ರೆಸಾರ್ಟಿಗೆ ನಿಮಗೆ ಜಾಸ್ತಿ ಮಾಹಿತಿ ಬೇಕು ಅಂದ್ರೆ ಸೋಮವಾರ ಆಫೀಸಲ್ಲಿ ಇರ್ತೀವಿ, ಬಂದು ಅಲ್ಲಿ ತಗೊಳ್ಳಿ.
ಮಾಡಿದ್ದಾರೆ ಅಂತ ಹೇಳಿ.
ನಾವಿಲ್ಲಿ ನಿಮಗೆ ಮಾಹಿತಿ ಕೊಡಕ್ ಬಂದಿರೋದಲ್ಲ ಇವತ್ತು, ಆಯ್ತಾ?
ಅಲ್ಲ ಸರ್, ಈಗ ನಮ್ಮ ಸಮಾಧಾನಕ್ಕೋಸ್ಕರ ಸ್ವಲ್ಪ ಹೇಳಿ ಅಂತ ಕೇಳ ಸರ್. ನಮ್ಮ ಹೊಟ್ಟೆ ಊರಿಗೆ ನಿಮ್ಮನ್ನ ನಮ್ಮ ಮಾಹಿತಿ ಪೂರಾ ನೀವು ಕೇಳ್ತಾ ನಿಂತ್ಕೊಳಕ್ಕಾಗಲ್ಲ ನಿಮ್ಮನ್ನ.
ಸರ್, ಹೇಳಿದ್ದೆ ಸರ್, ದಮ್ಮ ಅಂತ ಪ್ಲೀಸ್ ಸರ್, ಚೂರು ಮನ್ಸು ಮಾಡಿ ಸರ್.
ಏನ್ ಈ ಥರ ರೂಲ್ಸ್ ಇದೆಯಲ್ಲ ಏನು ಅಂತ ನಿಮ್ಮನ್ನ ಕೇಳಿದ್ದು, ನಿಮಗೆ ಗೊತ್ತಿರುತ್ತೆ ಅಂತ.
ಅಯ್ಯೋ ಪರಮಾತ್ಮ. ತಡಿ ಮನೆ, ತಡಿ ಮನೆ, ತಡಿ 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 ಮನೆ
ಹಲೋ, ಹಾ ತಲುಪಿದ್ರಾ? ಬ ತಮ್ಮ, ಆ ಕ್ಯಾನ್ ಇಲ್ಲೇ ಇಡು. ಹಾಂ, ನಾನು ಇಲ್ಲೇ ಇದ್ದೀನಿ, ಸ್ಟಾರ್ಟಿಂಗ್ ಜಂಕ್ಷನಲ್ಲಿ.
ಸರ್.
ಹಾಂ, ಮಷಿನ್ ಅವರೆಲ್ಲ ಬಂದ್ರಾ?
ಬಾಟ್ಲ್ ಬಾಟ್ಲ್ ಮೇಲೆ ಕೊಡಿ, ಬಾಟ್ಲ್ ಮೇಲೆ ಕೊಡಿ, ಕ್ಯಾನ್ ಇಲ್ಲೇ ಇರಲಿ.
ಇದು ಇಲ್ಲೇ ಇರಲಿ, ಎರಡು ಬಾಟ್ಲಿ ಕೊಡಿ ಸರ್, ಖಾಲಿ ಮಾಡ್ತೀನಿ. ಮಧು, ಈಗ.